ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಅಣ್ಣ.
ಇದು ಪಿಕಪ್ ಕಳಿಸಿರಲ್ಲ, ಡೀಟೇಲ್ಸ್ ಕೊಡ್ತೀರಾ ಗಾಡಿ ಕರೆಕ್ಟಾಗಿ?
ಹಾಂ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾ, ಎಲ್ಲ ರನ್ನಿಂಗ್ ಅದಾವ.
ಅದು ಲೋನ್ ಇದೆ ಅಲ್ಲ ಗಾಡಿ ಮೇಲೆ?
ಲೋನ್ ಅದು ಏನಿಲ್ಲ, ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ತಾನೆ.
ಲೋನ್ ಆಪ್ಷನ್ ಐತೆ?
ಹಾ.
ಇದು ಒನ್ ಪಾಯಿಂಟ್ ಸೆವೆನ್ ಇದು?
ಹಾ, ಒನ್ ಪಾಯಿಂಟ್ ಸೆವೆನ್ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಎಲ್ಲ ಫಿಟ್ಟಿಂಗ್ ಅದು ಏನಿಲ್ಲ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಇಲ್ಲ ಅಣ್ಣ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಒಳಗಡೆ?
ಹಾ, ಎಲ್ಲ ಹೊಸಾದೈತೆ ಅಣ್ಣ ಗಾಡಿ.
ಹೊಸ ಗಾಡಿ.
ಹಾ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ತೊಂಬತ್ತಾರು ಸಾವಿರ ಏನೋ ಆಗೈತೆ ಅಣ್ಣ.
ತೊಂಬತ್ತಾರು ಸಾವಿರ ಐತೆ?
ಹಾ.
ಎಷ್ಟು ಬರುತ್ತೆ ಮೈಲೇಜ್ ಇದು ಗಾಡಿ?
ಒಂದು ಕೊಡ್ತೈತೆ ಅಣ್ಣ, ಒಂದು ಹದಿನೈದು ಹದಿಮೂರು ಅದು ಕೊಡ್ತೈತೆ. ಹಲೋ.
ಲೊಕೇಶನ್ ಐತೆ ಗಾಡಿ ಇರೋದು?
ಲೊಕೇಶನ್ ಒಂದು ಮೂಡ್ಲಿಗೆ ಅಣ್ಣ.
ಮೂಡ್ಲಿಗಿ.
ಹಾ.
ಎಷ್ಟು ಹೇಳ್ತೀರಿ ರೇಟು?
ರೇಟ ಒಂಬತ್ತು ಒಂಬತ್ತು ಇಪ್ಪತ್ತು ಹೇಳತ್ತಣ್ಣ.
ಒಂಬತ್ತು ಇಪ್ಪತ್ತು.
ಹಾ.
ಮತ್ತೆ ಗಾಡಿ ಇದು?
ಒಂಬತ್ತು ಲಕ್ಷ ಇಪ್ಪತ್ತು ಸಾವಿರ ಹೇಳತ್ತಣ್ಣ.
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಮುಂದೆ ಬರಲ್ಲ ಅಣ್ಣ, ಹೆಚ್ಚು ಕಡಿಮೆ ಮಾಡಿ ಕೊಡಕ್ಕೆ.
ಶೋರೂಮ್ ಎಷ್ಟೈತೆ ರೇಟು ಗಾಡಿ ಇದು?
ಹಾ ಅಣ್ಣ.
ಶೋರೂಮ್ ಎಷ್ಟಿದೆ ಗಾಡಿ ರೇಟು?
ಹಾ, ಶೋರೂಮ್ ಎಷ್ಟು ಐತೆ ಇಲ್ಲ.
ಗಾಡಿ ಶೋರೂಮ್ ಎಷ್ಟೈತೆ ಪ್ರೈಸ್ ಒನ್ ಪಾಯಿಂಟ್ ಸೆವೆನ್ ಇವಾಗ?
ಹಾ, ಆಚೆ ಕಡೆ ಹೊಡಿ ಹೊಡಿ ಈ ಕಡೆ. ಹಲೋ.
ಒಂಬತ್ತು ಇಪ್ಪತ್ತು. ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಎಂಟು ಎಂಬತ್ತೇನಲ್ಲ ಫೈನಲ್. ಹಾ.
ಮೂರು ಮಾಡಲಾ?
ಹಾ ಹಾ ಅಣ್ಣ.
ಓನರ್ ಸಿಂಗಲ್ ಓನರ್?
ಇಲ್ಲ ಅಣ್ಣ, ಸೆಕೆಂಡ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾ, ತರ್ಬಿಲ್ಲಿ. ಹಾ, ಎಲ್ಲ ರನ್ನಿಂಗ್ ಐತಿ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು.